ಇದೆ ಇದರಲ್ಲಿ ತುಂಬ ಒಳ್ಳೆ ಪಿಕ್ಚರ್, ಎಲ್ಲರೂ ನೋಡುವಂತಹದ್ದು. ಅದರಲ್ಲಿ ಗಂಡಸರು ನೋಡಲೇಬೇಕು ಇದು ಪಿಕ್ಚರ್.
ಮೇಡಮ್ ಬನ್ನಿ.
ಈ ಕಡೆ ಬನ್ನಿ ಮೇಡಮ್, ಬನ್ನಿ ಹೇಳಿ, ರಿವ್ಯೂ ಕೊಟ್ಟು ಹೋಗಿ.
ಮೂವಿ ಕಂಟೆಂಟ್ ತುಂಬ ಚೆನ್ನಾಗಿತ್ತು. ಅಂದರೆ ಎಷ್ಟೋ ಜನಕ್ಕೆ ಈ ಆಡಂಬರ, ಫೈಟಿಂಗ್ ಅಥವಾ ತುಂಬ ಲಕ್ಸುರಿಯಾಗಿ ಖರ್ಚು ಮಾಡಿ ಇನ್ವೆಸ್ಟ್ ಮಾಡಿರೋ ಮೂವಿನೇ ಜನ ಸಾಮಾನ್ಯವಾಗಿ ಸೆಲೆಕ್ಟ್ ಮಾಡ್ತಾರೆ. ಇಂಥ ಮೂವಿಯನ್ನು ನೋಡೋದು ತುಂಬ ಕಡಿಮೆ. ಸೊ ಆದಷ್ಟು ಮೀಡಿಯಾದವ್ರಿಗೆ, ಪ್ರೆಸ್ನವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ಇಂಥ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಮೂವಿಯನ್ನು ಆದಷ್ಟು ಜನರಿಗೆ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಇಲ್ಲಿ ಒಂದು ಏನಂದರೆ, ಕಂಟೆಂಟ್ ತುಂಬ ಚೆನ್ನಾಗಿತ್ತು, ಮೇಕಿಂಗ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ನನಗೆ ಅನ್ನಿಸ್ತು. ಯಾಕೆಂದರೆ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ ಎಲ್ಲರೂ. ಅದರಲ್ಲೂ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಮೇಕಿಂಗ್ ಚೆನ್ನಾಗಿ ಬಂತು ಅಂತ ಅಂದ್ಕೊಳ್ತೀನಿ. ಫಸ್ಟ್ ಹಾಫ್ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು. ಕೊನೆಯದಾಗಿ ಇನ್ನೊಂದು ಏನಂದರೆ, ಒಳ್ಳೆ ಹಾಡುಗಳು ಲಾಸ್ಟಲ್ಲಿ ಒಂದು ಹಾಡನ್ನು ಕೊಟ್ಟಿದ್ದಾರೆ. ಬಟ್ ಅದನ್ನು ಮಧ್ಯದಲ್ಲಿ ಸ್ವಲ್ಪ ಜನರಿಗೆ, ಯಾಕೆಂದರೆ ಈಗಿನ ಟ್ರೆಂಡ್ ಹೇಗಾಗಿದೆ ಅಂದರೆ, ಒಳ್ಳೆ ಸಾಂಗ್ ಇದ್ದರೆ, ಒಳ್ಳೆ ಫೈಟ್ ಇದ್ದರೆ ಜಾಸ್ತಿ ಜನ ನೋಡ್ತಾರೆ.
Okay madam.
ಅದನ್ನು ಮಾಡೋದಕ್ಕೆ ಮುಂಚೆ ಏನು ಈ ಮಾಧ್ಯಮ ಇದು ಇದ್ದಾರವಲ್ಲ ಸೆಂಟ್ರುಗಳು, ಅದನ್ನು ಕ್ಲೋಸ್ ಮಾಡಬೇಕು ಸರ್. ದಯವಿಟ್ಟು scanning centre close ಮಾಡಬೇಕು.
Scanning
ಯಾಕಂದರೆ ಏನು ಮಗು ಕೈ ಕಾಲು ಸರಿ ಇಲ್ವೋ ಅದನ್ನ ನೋಡಿ ಅಷ್ಟೇ ಹೇಳ್ಬೇಕು ಹೊರತು ಇವರು ಹೆಣ್ಣು ಭ್ರೂಣ ಗಂಡು ಭ್ರೂಣ ಅಂತ ಪತ್ತೆ ಮಾಡೋದನ್ನ ನಿಲ್ಲಿಸ್ಬೇಕು. ಆ ಖುಷಿ ಇದೆ, ಚೆನ್ನಾಗಿದೆ ಚಿತ್ರ. ಹೆಚ್ಚು ಜನ ಬಂದು ಈ ಚಿತ್ರ ನೋಡಿ ಪ್ರೋತ್ಸಾಹ ಕೊಡಿ, ಇಂಥವ್ರನ್ನ ಬೆಳೆಸ್ಬೇಕು.
Okay madam, thank you.
Shivamma Shivamma.
Okay, thank you.
Yeah,
ಮುಂದೆ ಬನ್ನಿ ಮೇಡಮ್.
ಹೇಳು ನೀನು, ರೋಹಿತ್ಗೆನೆ ಹೆಣ್ಮಗು ಆಗಿದೆ and we are very happy.
no, I'm not.
ಹೇಳು.
Yeah, actually movie ತುಂಬಾ ಚೆನ್ನಾಗಿ ಬಂದಿದೆ. ಒಳ್ಳೆ ಮೆಸೇಜ್ ಇಟ್ಕೊಂಡು ಮಾಡಿದ್ದಾರೆ. ಸೊ ಈ ತರ ಮೂವಿ ಇವಾಗೆಲ್ಲ ಬರ್ತಾ ಇಲ್ಲ. ತುಂಬಾ ಕಮರ್ಷಿಯಲ್ ಮೂವೀಸ್ ಮಧ್ಯ ಈ ತರ ಒಳ್ಳೆ ಮೂವಿ ಬಂದಿರೋದು ತುಂಬಾ ಖುಷಿ ಅನ್ಸ್ತದೆ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡ್ಬೇಕು, ಈ ತರ ಮೂವಿಗೆ ಸಪೋರ್ಟ್ ಮಾಡಬೇಕು.
Okay madam, thank you.
And ಇವ್ರು ರೋಹಿತ್ ಅವ್ರ ಹೆಂಡತಿ ಆ್ಯಂಡ್ ಅವ್ರಿಗೆ ರಿಯಲ್ ಲೈಫಲ್ಲಿ ಹೆಣ್ಮಗುನೇ ಆಗಿರೋದು and is very happy and ಅವ್ರು ತುಂಬ ಸೆಲ್ಫಿಗಳು ತೊಗೊಳ್ತಿರ್ತಾರೆ. ಆ್ಯಂಡ್ ನಾವು ರೋಹಿತ್ ಫ್ರೆಂಡ್ಸು. ಆ್ಯಂಡ್ ನನಗೆ ನಾನು ಪ್ರೆಗ್ನೆಂಟ್ ಆಗಿದ್ದಾಗ ನನಗೆ ನನ್ನ ಗಂಡಂಗೆ ಹೆಣ್ಮಗು ಆಗಲಿ ಅಂತ ನಾವು ಬೇಡ್ಕೋತಾ ಇದ್ವಿ. ಬಟ್ ನಂಗೆ ಗಂಡು ಮಗು ಆಯಿತು. ಸೊ ಇನ್ನೊಂದು ಮಗು ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಈಗಿನ ಜನ್ರೇಷನಲ್ಲಿ ಖಂಡಿತ ಎಷ್ಟೊಂದು ಜನ ಹೆಣ್ಮಗು ಆಗಲಿ ಅಂತಲೂ ಬೇಡ್ಕೊಳ್ಳೋರು ಇದ್ದಾರೆ ಖಂಡಿತ. ಸೊ ಬಟ್ ಈ ಥರ ಇನ್ನೂ ನಡೀತಿದೆ ಅನ್ನೋದು ಒಂದು shock. So I hope it really changes. ಜಾಸ್ತಿ ಜನ ಈ ಮೂವಿನ ನೋಡಿ ಪ್ರೋತ್ಸಾಹಿಸಬೇಕು. Thank you.
Okay madam.
Madam ಬನ್ನಿ.
ತುಂಬ ಚೆನ್ನಾಗಿದೆ. ನಮಗೂ ಒಂದು ಪಾತ್ರ ಕೊಟ್ಟಿದ್ದಾರೆ ಇದರಲ್ಲಿ. ನಮ್ಗೆ ಇಬ್ಬರು ಗಂಡು ಮಕ್ಳಿದ್ದಾರೆ, ಹೆಣ್ಮಕ್ಳು ಬೇಕು ಅಂತ ಕೇಳ್ಕೊತಿದೀವಿ ನಾವು. ಚೆನ್ನಾಗಿದೆ film.
Okay madam, thank you.
Sir ಹೇಳಿ ಹೇಳಿ ಹೇಳಿ.
ಹೇಳಿ ಹೇಳಿ ಸರ್, ಹಂಗೆ ಹೇಳಿ.
ಈ ಫಿಲಮ್ ತುಂಬ ಚೆನ್ನಾಗಿದೆ. ಇಂಥ ಫಿಲಮಲ್ಲಿ ನನಗೂ ಒಂದು ಸಣ್ಣ ಪಾತ್ರ ಕೊಟ್ಟು ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಫಿಲಮ್ ಸೂಪರ್ ಆಗಿದೆ. ಈ ಫಿಲಮ್ ನೋಡೋರ ಹೆಣ್ಣು ಮಗು ಗಂಡು ಮಗು ಅನ್ನೋದು ಬಿಟ್ಟು ಭ್ರೂಣ ಹತ್ಯೆ ನಿಲ್ಲಿಸ್ಬೇಕು. ಅದು ಮಾಡಿದ್ರೆ ಈ ಫಿಲಮ್ ನೋಡಿರೋದಕ್ಕೂ ಒಂದು ಸಾರ್ಥಕ ಆಗುತ್ತೆ, ತೆಗ್ದವ್ರಿಗೂ ಒಂದು ಖುಷಿ ಆಗುತ್ತೆ. ದಯವಿಟ್ಟು ಯಾರು ಭ್ರೂಣ ಹತ್ಯೆ ಮಾಡೋಕೆ ಹೋಗ್ಬೇಡಿ.
Okay sir. Okay, thank you sir.
ಬನ್ನಿ ಬನ್ನಿ ಸರ್.
ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಅವೇರ್ನೆಸ್ಸು ಇದು ಪಬ್ಲಿಕ್ಕಿಗೆ ಚೆನ್ನಾಗಿದೆ.
Okay.
Thank you.